ಪೆಟ್ರೋಲ್ ಹಾಕ್ಸ್ಬಿಡ್ತೀನಿ ಬಾಯ್ಸ್, 1 ಲೀಟ್ರು ಯಾಕೆ ಬೇಕು ಬಾಯ್ಸ್. ಎಲ್ಲಿದ್ದೀವಿ ಏನು ಅಂತ ಗೊತ್ತಿಲ್ಲ, ಮ್ಯಾಪ್ಸು ವರ್ಕ್ ಆಗ್ತಾ ಇಲ್ಲ. ಕಿತ್ನಾ ಕಿಲೋಮೀಟರೇ?
50-60 किलोमीटर है ऐसा। और एक काम करो, जेटी से जाओ इधर से।
ನೋಡ ನೋಡ ಎಂತ ಚಂದ ನೋಡ. ಆಹಾ ಹಾ, ಅಲ್ಲೋಡಿ ಅಲ್ಲೆಲ್ಲೋ ಫುಲ್ಲು ಗ್ರೀನು. ಎಲ್ಲೂ ಮಳೆ ಬರ್ತಿಲ್ಲ ಅನ್ಸುತ್ತೆ ಸದ್ಯಕ್ಕಲ್ಲ. ಈ ಕಡೆ ನೋಡಿ, ಈ ಕಡೆ ಫುಲ್ಲು ಈ ಬೆಟ್ಟದ ಮಧ್ಯದಲ್ಲಿ ಹೋಗ್ತಿರೋ ಥರ ಐತೆ ಬಾಯ್ಸ್. ಕ್ರೇಜಿ ಆಗೈತೆ ಮಾತ್ರ ಲ್ಯಾಂಡ್ಸ್ಕೇಪ್. ಇದ್ಯಾವ್ದಪ್ಪ ಕೆರೆ? ಅಲ್ಲಿ ಬರ್ತೈತೆ ನೋಡಿ ಇವಾಗ ಮಳೆ. ರಾಂಚ್ ಮೈಟಿ ಮಹಾರಾಷ್ಟ್ರ ಐತೆ ಅಲ್ಲಿ ಇಲ್ಲೇ. ಹೌದೌದು, ಬೆಟ್ಟ ಹತ್ತಕ್ ಸಖತ್ತಾಗೈತೆ ನೋಡಿ ಬಾಯ್ಸ್. ಇಲ್ಲಿಂದನೇನಾ ಅಂತ ಇಲ್ಲೆಲ್ಲೋ ಹೋಗಿ ಅಲ್ಲೆಲ್ಲೋ ಬರ್ಬೇಕು. ಬಟ್ ಏನಪ್ಪಾ ಅಂದ್ರೆ ಎಲ್ಲಾ ಕಡೆ ಚಾರ್ಲಿ ಹೋಗಲ್ಲ ಬಾಯ್ಸ್, ಅದೇ ಬೇಜಾರು. ಎಲ್ಲಾ ಕಡೆ ಚಾರ್ಲಿ ಹೋಗಲ್ಲ ಅಂದೆ. ಅದು ಟ್ರೆಕ್ಕಿಂಗ್ ಮಾಡಕ್ಕೆ ಬಾಯ್ಸ್. ಅಲ್ಲಿ ಕಾಣಿಸ್ತೈತೆ, ಕಾಲ್ದಾರಿ ಕಾಣಿಸ್ತೈತೆ. ವೆದರ್ ಚೇಂಜ್ ಆಯ್ತು ಅಲ್ಲ, ಹಿಂಗ್ ರೋಡ್ ಇಲ್ವಾ?
ಹೌದ್ ಸರಿ, ಮ್ಯಾಪಲ್ಲಿ ಸ್ಟ್ರೈಟ್ ಐತೆ.
ಓಕೆ ನೋಡೋಣ.
ಇಲ್ಲಿ ಕುತ್ಕೊಂಡಿದ್ದೆ ಕನ್ಫ್ಯೂಷನ್.
ಓ ಇಲ್ಲಿ ಒಳಗೆ ಹೋಗಕ್ಕ ಹೋಗ್ಬೇಕಾ?
ಹಾಂ.
ಏನು ಹೂ ನೋಡೋದಲ್ಲ, ನಮ್ಮೂರು ಬೆಟ್ಟದಾಗೂ ಇದೇ ರೋಡ್ ಇರೋದು, ಹೂ ಇರೋದು.
ಹಾಂ.
ನಮ್ಮೂರು ಬೆಟ್ಟದಲ್ಲೂ ಇದೇ ಹೂ ಇರೋದು ಒಂದೇ. ನೈಸ್, ಆದ್ರೆ ಚೆನ್ನಾಗೈತೆ. ಹಾ ಸ್ಟ್ರೈಟ್ ಅಲ್ವಾ? ಊಹೂ ಮಂಜು.
ಇಲ್ಲಿ ಸಮ್ಮರು ತುಂಬಾ ಅಂದ್ರೆ ಡಿಫಿಕಲ್ಟ್ ಇರೋ ಥರ ಕಾಣಿಸ್ತೈತೆ ರೋಡು.
ಹಾ ಅಂದ್ರೆ ಹಾ ಎಷ್ಟು ಕಿಲೋಮೀಟ್ರ್ ಐತೆ ಅಣ್ಣ?
ಗೊತ್ತಿಲ್ಲ ನಂಗೆ, ಓಪನ್ ಆಗ್ತಿಲ್ಲ. ರೋಡ್ ಐತೆ, ಬಟ್ ಅದೇ ಎಷ್ಟು ಕಿಲೋಮೀಟ್ರ್ ಏನು ಗೊತ್ತಾಗ್ತಿಲ್ಲ.
ಹಾ ಬನ್ನಿ ಹೋನ ಮತ್ತೆ. ಗಾಡಿ ಹೋಯ್ತಾ ಇದಾವಲ್ಲ, ಒಯ್ವರಿ ಕಾರೇ ಹೋಯ್ತೈತೆ.
Please slow down your speed. Okay, I slowed it down.
ಏನು ಮಾಡ್ತಾ ಇದ್ದೀರಾ?
ಹಾಂ ಹಾಂ, ಓ ಅಣ್ಣ ಫೋಟೋ ತೆಗಿಯೋಕೆ.
ಇಲ್ಲ.
ಅಣ್ಣ ನಮ್ದು ಒಂದು ತಕ್ಕೊಟ್ಟಿದ್ರೆ ಚೆನ್ನಾಗಿರೋದೇನೋ. ಓಹೋ, ಜಲ್ಲಿ ಕಲ್ಲೆಲ್ಲ ಎದ್ಬಿಟ್ಟಿದ್ಯಲ್ಲಪ್ಪ. ಬಂತಾ?
ಇಲ್ಲ, ಸುಮ್ಮನೆ ಮಾಡಿ ಬಂದಾರ.
ಬೈ, ಎಂಥ ಜಾಗದಲ್ಲಿ ನಿಂತಿದ್ದೀವಿ ಅಂದರೆ 4 ರೋಡ್ ಇದ್ದಾವೆ. 4 ರೋಡಲ್ಲಿ ಮಹಾಬಲೇಶ್ವರ್ಗೆ ಯಾವುದು ಅಂತ ಗೊತ್ತಿಲ್ಲ.
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ರೂಟ್ ಇದಾಗುತ್ತೆ ಅಂತ. ಇವಾಗ ನನಗೆ ಕೇಳಿದ್ರೆ ಎಲ್ಲ ಹೋಗ್ಬೇಕಂತ.
ಟೆನ್ಷನ್ ಆಗ್ಬಿಟ್ಟಿದ್ದಾಳೆ ಬಾಯ್ಸ್. ಜನನೂ ಇಲ್ಲ. ಕೇಳೋಣ ಅಂದರೆ ಯಾರು ಬಂದರೆ ಕೇಳ್ತೀನಿ ರೀ. ಇಲ್ಲೇ ಎಲ್ಲೋ ಹತ್ರದಲ್ಲೇ ಐತೆ, ಯಾಕೆ ಅಂದರೆ ಅಲ್ಲಲ್ಲೇ ಡೈರೆಕ್ಷನ್ಸ್ ತೋರಿಸಿದ್ದಾರೆ, ಬಟ್ ಅಲ್ಲೇನು ಮಹಾಬಲೇಶ್ವರ್ ಅಂತ ಬರ್ದೇ ಇರಲಿಲ್ಲಪ್ಪ. ಆಂಟಿ ಕೇಳ್ತೀನಿ. ಆಂಟಿ, ಮಹಾಬಲೇಶ್ವರ್, ಮಹಾಬಲೇಶ್ವರ್,
कैसे जाना है?
ಮಹಾಬಲೇಶ್ವರ್. हाँ, इधर ही जा सकते हैं ना? हाँ ठीक है.
कितना दूर है?
ಅವ್ರಿಗೆ ಬರಲ್ಲ ಕಣ, ಅವ್ರು ಮಾತಾಡ್ತಾ ಇಲ್ಲ ಹಿಂದಿನ, ಅವ್ರನ್ನ ಕೇಳ್ತಾಳೆ. ಕೈ ಸನ್ನೆ ಸಾಕು ರೀ. ಅಲ್ಲಿ ಯಾವ್ದು ಬಂಗಾರು ಹಳೇ ಬಿಲ್ಡಿಂಗ್ ಅಲ್ಲೋಡು ಮೇಲೆ. ಬಾಯ್ಸ್ ಎಲ್ಲಿದ್ದೀವಿ ಏನು ಅಂತ ಗೊತ್ತಿಲ್ಲ, ಮ್ಯಾಪ್ಸು ವರ್ಕ್ ಆಗ್ತಾ ಇಲ್ಲ. ಸೊ ಜನ ಕೇಳಿದ್ರೆ ಅವ್ರಿಗೆ ಹಿಂದಿ ಬರ್ತಾ ಇಲ್ಲ, ಮರಾಠಿ ಮಾತಾಡ್ತವ್ರೆ, ನಮಗೆ ಮರಾಠಿ ಬರೋಲ್ಲ, ಸೊ ಇಂಗ್ಲೀಷು ಇಲ್ಲ, ಏನು ಮಾಡೋದಂತ ಗೊತ್ತಾಯ್ತಾ ಇಲ್ಲ. ಆದರೆ ಹೋಯ್ತಾ ಇದ್ದೀವಿ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ. ಅಜ್ಜಿ ಕೇಳೋಣ ಅಂದರೆ ಅಜ್ಜಿ ಕ್ಯಾ ಅನ್ನುತ್ತೆ, ಅಜ್ಜಿಗೆ ಗೊತ್ತಿರಲ್ಲ. ಅಲ್ಲಿ ಆ ಹುಡುಗ ಇದ್ದಾನೆ, ಆ ಹುಡುಗನ್ ಕೇಳೋಣ ಒಂದ್ಸಲ.
ಸರ್ ಮಹಾಬಲೇಶ್ವರ್ ಸೀದಾ ಕಿತ್ನಾ ಕಿಲೋಮೀಟರ್ है?
सीधा। 50-60 किलोमीटर है ऐसा। और एक काम करो, जेटी से जाओ, उधर से जाएंगे ना, दूसरा लेफ्ट लेने का आगे जाके, तो उधर से तापोला जाएंगे ना, तो उधर से नज़दीक गिरेगा, 25 किलोमीटर उधर से।
ನಿಯರ್ ಬೈ ಸಿಟಿ ತಪೋಲ ಹೋಯ್ತು.
हाँ।
तपोला, तपोला सिटी है क्या?
हाँ, सिटी।
तपोला जाना तो हाईवे मिलेगा क्या?
हाँ, डायरेक्ट।
हाँ।
उधर से कम है, 25 किलोमीटर है।
ओके, तपोला जाना है ना अब?
यहाँ से राइट मारो और सेकंड लेफ्ट मारो।
हाँ।
सेकंड लेफ्ट मारो।
राइट और फिर सेकंड लेफ्ट।
हाँ, नहीं, इधर से सीधा जाओ, सीधा जाके दूसरा लेफ्ट, ये लेफ्ट छोड़ के
हाँ। हाँ, ಓಕೆ।
गेट के राइट मारो।
ಅರ್ಥ ಆಯ್ತಾ ರೀ?
ಹಾಂ, ಒಟ್ನಲ್ಲಿ ಇವಾಗ ನಾವು ತಪೋಲ ಹೋಗ್ಬೇಕು ಇವಾಗ.
ಹಾಂ
ತಪೋಲ ಇದು ಸಿಟಿ.
ಹಾಂ,
ಫ್ರಮ್ ತಪೋಲ.
ಎಲ್ಲಿ ರೈಟ್ ಅಲ್ವಾ? ತಪೋಲ 29 ಐತಲ್ರಿ.
ಹಾಂ, ತಪೋಲ ಇಂದ 25 ಆ ಕಡೆಗೆ ಮಹಾಬಲೇಶ್ವರ. 25 ನಮ್ಗೆ.
ಫ್ಯೂಯಲ್ 40 ಆಯಿತು. ಆ 40 ಇರೋದು ಯಾವಾಗ 10 ಆಗುತ್ತೋ ಗೊತ್ತಿಲ್ಲ. ಲೋ ಫ್ಯೂಯಲ್. ಹಾಂ, ನಾನು ಅಲ್ಲೇ ಹಾಕ್ಸೋಣ ಅಂದ್ಕೊಂಡೆ ರೀ, ಅಲ್ಲೆಲ್ಲೂ ಪೆಟ್ರೋಲ್ ಬಂಕೆ ಸಿಕ್ಕಿಲ್ವಲ್ಲ.
ಸಿಟಿ ಸಿಟಿ. ಅದು ಹೆಂಗೆ ಸಿಗ್ತದೆ ಅದು? ನನಗೆ ಅವನು ಆಟೋ ಆಗೋದು ಹೋಗ್ತಾ ರೋಡಲ್ಲೇ ಆಗೋದು ಮಹಾರಾಷ್ಟ್ರ ಮಹಾಬಲೇಶ್ವರ.
ಆಮೇಲೆ ಹ್ಞೂ ಹ್ಞೂ ಅಂದ್ಬಿಟ್ಟು ಈಗ ಬೈತಾ ಇದೆಯಲ್ಲ ಬೇ.
ನಾನು ಹ್ಞೂ ಅಂದ್ಮೇಲೆ ನನಗೆ ಯಾವಾಗ ನಿನ್ ಗಾಡಿ ತಂದಿದ್ದೆ ಅವಾಗ ನಾನು ಹೇಳ್ದೆ ವಾಪಸ್ ಹೋಗೋಣ ಅಂತ.
ಹಾಂ ಹಾಂ,
ನೀನು ನನಗೆ ಬೈದೆ.
ಏನಂತ?
ಎಷ್ಟು ಪಾರ ನೀನು.
ಹಾಂ, ಇಳೀರಿ, ಕ್ಯಾಶ್ ತೆಗೀರಿ ಫಸ್ಟ್. ಕ್ಯಾಶ್ ಐತೆ ಇಲ್ವೋ ನೋಡಿ.
ಇಟ್ಕೊಳ್ಳಿ.
ಇಳ್ದು ಇಟ್ಕೊಂಡು ಪೆಟ್ರೋಲ್ ಹಾಕ್ಸ್ಬಿಡ್ತೀನಿ ಬಾಯ್ಸ್, 1 ಲೀಟ್ರು ಯಾಕೆ ಬೇಕು,
सुई तिकडे आले विराज, सुई घेऊन ये जा.
ಹಾಕೋದೆ ಕಷ್ಟ.
ಎಷ್ಟು ಕೇಳು.
ಕಿತ್ನಾ ಸರ್
130.
ಅಂದರೆ?
130.
ಓ ಏನು ಏವಲ್ಲ ನೈ ದಾಲ್ನೆ ಕಲಿ ಚಲೋಗ್ಬಿಟ್ಟತ್ತ ಮೇರೆ. ಬರೀ ಫಟ್ಟಿ ತೋರಿಸ್ತೈತೆ ಬಾಯ್ಸ್, ಯಾಕೆ ಬೇಕು ಸುಮ್ಮನೆ ರಿಸ್ಕು. ಏನು ಹೇಳ್ತಾರ ರಾಜ್, ಅವರ್ you feeling? ಬೈತಾ ಇದೆಯಾ ಯಾಕೆ?
ಹೌದು, ಒಂಚೂರು ತೆಗಿ ಇದು.
ಹ್ಞೂ, ಫಸ್ಟ್ ಟೈಮ್ ಈ ಥರ ಬಾಟ್ಲಲ್ಲಿ ಹಾಕ್ತಿರೋದು ರಾಂಚ್.
ಹ್ಞೂ.
ಮತ್ತೆ ಸರಿ ಸರಿ, ಟೀಕೆ ಅಂಕಲ್, thank you.
ಇರಿ. ಹ್ಞೂ.
ಹತ್ತಿ ಹತ್ತಿ ಜನರೇ, ಹತ್ತಿ ಹತ್ತಿ ಬೈತವಳೆ ಬಾಯ್.
ಹಾಂ.
ಹಾಂ, ಯಾಕೆ ಯಾವ್ದದು
ಹಾಂ. ಬ್ಯಾಗ್ದು.
ಈಗ ಬಿತ್ತಾ?
ಹ್ಞೂ.
ಚಲೆ ಸದ್ಯ ಸಿಕ್ಕೈತಲ್ಲ ನಮಗೆ. ಬರೀ ಎಷ್ಟು ತೋರಿಸ್ತಾ ಇತ್ತ ಅಲ್ಲಿ ಹೋಟ್ಲಲ್ಲಿ ತಿಂಡಿ ತಿಂದಾಗ ನಾವು 2 ಅವರ್ಸ್ ತೋರಿಸ್ತಾ ಇತ್ತು. 8:45 ಆಗಿತ್ತು, ಇವಾಗ 11:15. ಇಲ್ಲೇ ಓಡಾಡ್ತಾನೇ ಇದ್ದೀವಿ. ಅದು ಹಾಗೆ ಬಾಯ್ಸ್, ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೇಕು ಅಂದರೆ ತುಂಬ ಟೈಮ್ ಹಿಡಿತದೆ. ಫ್ಯೂಯಲ್ ರೇಂಜ್ ಒಂಚೂರು ಜಾಸ್ತಿ ಆಗಿಲ್ಲ ರೀ, 40ನೇ ತೋರಿಸ್ತೈತೆ. ಚಾರ್ಲಿ ಪೆಟ್ರೋಲ್ ಹಾಕಿದೆ ಗೊತ್ತಾಯ್ತು ತಾನೇ ನಿನಗೆ? ಏನು ನೀರು ಗೀರು ಹಾಕ್ಬಿಟ್ಟೆ ಅಂದ್ಕೊಂಡೆ ಏನು. ಇಲ್ಲಿ ಮಾತ್ರ 2 ಪಾಯಿಂಟ್ ಬಂತು, ಸೊ ಹೋಗುತ್ತೆ.
ಮ್ಯಾಚ್ ಅದು ಅಂತಲ್ಲ,
ಹಾಂ
ಕನ್ಸಿಡರ್ ಮಾಡಿಲ್ಲ.
ಹೌದು, ಇವಾಗ ಒಂದು ರೌಂಡ್ ಹೊಡ್ಸ್ತು ಹಿಂಗೆ ಮ್ಯಾಪು.
ಒಂದ್ side after here we done.
ಹಾಂ,
We are going to cover the other side.
ಇವಾಗಾರು network ಐತಾ ಹೆಂಗೆ? ಅಯ್ಯೋ
Network ಇಲ್ಲ ಅಂದ್ರೆ ನಿಮಗೆ ಮ್ಯಾಪ್ ರೂಟ್ ಹೇಳ್ತಾ ಇಲ್ಲ.
ಸಖತ್ತಲ್ಲ ನೀನು, ಶಬಾಷ್. ಆ್ಯಕ್ಚುಲಿ ನಾವು ಜಿಯೋ ಸಿಮ್ ತರೋಣ ಅಂದ್ಕೊಂಡಿದ್ವಿ ಬಾಯ್ಸ್, ಬಟ್ ತರಲಿಲ್ಲ. ಅಯ್ಯ ಬಿಡು ಹೋಗ್ಲಿ ಮ್ಯಾನೇಜ್ ಮಾಡೋಣ ಅಂತ. ನೋಡಿದ್ರೆ ಏರ್ಟೆಲ್ ಒಂಚೂರು ನೆಟ್ವರ್ಕ್ ಇಲ್ಲ. ಅಂಬಾನಿ ಊರಲ್ವಾ ಮುಂಬೈ, ಅದಕ್ಕೆ ಏರ್ಟೆಲ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ. ರೋಡ್ ಹಿಂಗೆ ಐತೆ ಬಾಯ್ಸ್, ನಾನು ರೆಕಾರ್ಡ್ ಮಾಡೋಕೆ ಹೋಗಿಲ್ಲ, ಸುಮ್ಮನೆ ಎಲ್ಲ ಕಡೆ ಹಿಂಗೇನೆ. ಬಟ್ ಈ ಥರ ಅವಾಗವಾಗ ಗುಂಡಿಗಳು. ಓ ಓ ಯಾಕೆ ಚಾರ್ಲಿ ಅಮ್ಮ ಬ್ಯಾಕು ಬ್ಯಾಂಡ್ ಬಜಾ ಬಾರಿಸ್ತೈತೆ. 1 ಅವರಿಂದ ಎಷ್ಟು ಅವರ್ ಆಯ್ತು ಬಂಗಾರು? 1.5 ಗಂಟೆಯಿಂದ ಓಡಿಸ್ತಾನೆ ಇದ್ದೀವಿ ಅನ್ಸುತ್ತೆ.
ತಪೋಲ ಹೋಗಂದು.
ಹ್ಞೂ, ತಾಪೋಲನು ಹಿಂಗೆ ಇರ್ಬೇಕಲ್ಲ.
Finally we are in main road boys. ಯಪ್ಪ, ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತಿಲ್ಲ ನಮಗೆ. ನೋಡಿ ಇಲ್ಲಿ ಗ್ಲೌಸ್ ಹಾಕ್ತೆ. ಫುಲ್ ಇಬ್ರಿಗೂ ಪಿಕ್ಚರ್ ಬಿಟ್ಟೋಗ್ಬಿಡ್ತು ಆ್ಯಕ್ಚುಲಿ. ಬಟ್ ಚಲೆ, ಏನು ಮಾಡೋಕ್ಕಾಗಲ್ಲ. ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ಈ ಥರದ್ದೆಲ್ಲ ಆಗುತ್ತೆ. ಕರ್ಮ ಲೈಕ್ ಫುಡ್ಡ ಏನಪ್ಪ ಅದು? What you want ರಾಂಚ್?
ಏನಾಯ್ತು ನೋಡೋಣ ನಡೀರಿ ಫಸ್ಟು, ನಂಗೇನು ಗೊತ್ತು ಏನಾಯ್ತು ಅಂತ.
ಕೊಡಮಿ ವ್ಯೂ ಹಂಗೈತೆ ನೋಡಿ ಬಾಯ್ಸ್. ಅಲ್ಲಿ ಬ್ರಿಡ್ಜ್ ಕಟ್ತವ್ರೆ ಬಂಗಾರು, ಆ ಬ್ರಿಡ್ಜ್ ಕಟ್ತವ್ರು ಕಣ ಮೋಸ್ಟ್ಲಿ, ಅದಕ್ಕೇನ ಅಂತ ಬ್ರಿಡ್ಜು.
ಹ್ಞೂ ಇರ್ಬೇಕಾ? ಬಂಗಾರ ಕೆಳಗೆ ಬಾ, ದಯವಿಟ್ಟು ಬಾ.
ಅಮ್ಮಿ ಇಲ್ಲಿ ಇನ್ನೂ ಜಾಗ ಐತ್ ಕಣಮ್ಮಿ. ಥೋ ಬಂಗಾರ, ಎದಕ್ಕೆ ಹಂಗೆ ಆಡ್ತೀಯ ಅಮ್ಮಿ? ಏ
ಅವ ಅಣ್ಣ ಮೋಸ್ಟ್ಲಿ ರಿಪೋರ್ಟ್ ಮಾಡೋನು ಅನ್ಸುತ್ತೆ, ಅವ್ನು ಇಲ್ಲಿ ತನಕ ಬಂದು ಹೋದ ಸುಮ್ಮನೆ.
ಏನು ರಿಪೋರ್ಟ್ ಮಾಡೋನು?
ಹಂಗೆಲ್ಲ ಹೋಗ್ಬಾರ್ದು ಡ್ಯಾಡಿ, ಅತ್ತಿ ಗೊತ್ತಿಲ್ದಿರೋ ಪ್ಲೇಸಲ್ಲಿ.
ಹೇ ಮಂಗ ಕುತ್ಕ, ಏನು ರಿಪೋರ್ಟ್ ಮಾಡೋನು?
ನೀನು
ಅತ್ತಿ
ಹಾಂ ಅವಾಗಿಂದ ಬಂದಿರೋದು ಅನ್ಸಲ್ಲ, ಅಲ್ಲೇ
ಹೌದು, ಅಲ್ಲೆಲ್ಲ ಸುತ್ತರ್ಕೊಂಡ್ ಬಂದಿದೀವಿ ಬಾಯ್ಸ್. ಸುಮ್ಮನೆ ಎಲ್ಲ ಹಿಂಗೊಂದು ರೌಂಡ್ ಬಂದಿರೋದು ಇವಾಗ, ಅದಕ್ಕೆ 2 ಅವರ್ ಆಗಿರೋದು. ಏ ಡಾಗೇಶ್, ಹಬ್ಬಾ ಮಹಾರಾಷ್ಟ್ರದಲ್ಲಿ ಮಳೆ ಬರುತ್ತೆ ಅಂದರೆ ಬಿಸಿಲತ್ತೈತೆ ಬಾಯ್ಸ್. ಈ ವ್ಯೂ ಎಲ್ಲ ಮೋಡ ಆಗಿದ್ರೆ ಇನ್ನೂ ಕ್ರೇಜಿಯಾಗಿ ಕಾಣಿಸುತ್ತೆ.
ಮೋಡ ಮೋಡ ಆದ್ರೆ ಕಾಣಿಸ್ತಾನೆ ಇರ್ಲಿಲ್ಲ.
ಈ ವ್ಯೂ ಮಾತ್ರ ಮೈಂಡ್ ಬ್ಲೋಯಿಂಗ್. ಏನು ಹೇಳಿ, ಮೈಂಡ್ ಬ್ಲೂಡಿಂಗ್ ಬಂಗಾರು, ಮೈಂಡ್ ಬ್ಲೂಡಿಂಗ್ ಆಗೈತೆ.
ಬ್ಯೂಟಿಫುಲ್.
ಹಾ ಬ್ಯೂಟಿಫುಲ್. ಆ ಫಾಲ್ ಅಲ್ಲಿಂದ ಎಲ್ಲೋ ಇರೋ ಥರ ಕಾಣಿಸ್ತಿತ್ತು ತಾನೇ ಆ ಫಾಲ್ಸು, ಇವಾಗ ಇಲ್ಲೇ ಐತೆ ರೋಡಲ್ಲೇ. ಕ್ರೇಜಿ, ಫುಲ್ ಕ್ರೇಜಿ ಆಗೈತೆ ನೋಡ್ ಬಂಗಾರು. ಓ ಮೈ ಗಾಡ್ ಬಂಗಾರು, ಈಗ ಹೆಂಗ್ ಕಾಣಿಸ್ತೈತೆ ನೋಡ ಈ ಕಡೆದು ಇವಾಗ. ಹಾ ಹೆಂಗ್ ಕಾಣಿಸ್ತೈತೆ ನೋಡು.
ಹೌದು,
ಬಾಯ್ಸ್, ಈ ಇದನ್ನ ನಾವು ನಿಮಗೆ ತೋರ್ಸೋದಕ್ಕಾಗಲ್ಲ, ಯಾಕೆಂದ್ರೆ ಯಾವ ಕ್ಯಾಮ್ರಾನು ಜಸ್ಟಿಸ್ ಮಾಡಲ್ಲ ಅದಕ್ಕೆ. ಆ ಥರ ಇರೋದು ಲ್ಯಾಂಡ್ಸ್ಕೇಪ್ ಇದು. Step by step step by step ಹಿಂಗೆ ಡೌನ್ ಐತೆ ಎಲ್ಲ. ಅಂದರೆ ಬೆಟ್ಟ ಗುಡ್ಡ ನೋಡಿದ್ದೀವಿ ನಾವು ಬೇರೆ ಕಡೆ, ಸೊ ಇದೊಂಥರ ಡಿಫ್ರೆಂಟ್ ಆಗೈತೆ ಬೆಟ್ಟ ಗುಡ್ಡ ತಾನೇ. ಬೆಟ್ಟ ಗುಡ್ಡ ಬೇರೆ ಕಡೆ ಇರೋದಕ್ಕಿಂತ ಡಿಫ್ರೆಂಟ್ ಆಗೈತೆ ಇಲ್ಲೊಂಚೂರು.
ಚೆನ್ನಾಗೈತೆ.
ಹಾಂ, ಈ ರೋಡಲ್ಲಿ ಏನೊಂದು ಸ್ವಲ್ಪ ಕತ್ಲೆ ಆದ್ರೆ ಸಾಕು ಅನ್ಸುತ್ತೆ.
ಅಂದ್ರೆ ಬೆಟ್ಟ ಗುಡ್ಡನ ಗ್ರೂಮಿಂಗ್ ಮಾಡ್ದಾಗ ಹೆಂಗಿರುತ್ತೆ ಅದು.
ಹೌದು, ಶೋ ಗಿಡ ಗ್ರೂಮ್ ಮಾಡ್ತಾರಲ್ಲ ಆ ಥರ. ಓಕೆ, ಜಾಗಗಳಿಗೆ ಬರೋದು ಒಂಥರ ಸರ್ಕಸ್ ಆದ್ರೆ ಇಷ್ಟೇ ಹುಡ್ಕೋದೈತಲ್ಲ ಬಾಯ್ಸ್, ಅದು ಇನ್ನೊಂಥರ ಸರ್ಕಸ್. ಬಂಗಾರ ಕುದುರೆ ಓಡಿಸ್ತೀಯಾ ಯಾಕೆ? ಸಲಾರ್ ಹೆಂಗಿದಾವ ನೋಡ್ರಪ್ಪ ಬಂಗಾರು, ಏನೇನು ಸಕ್ಕತ್ತಾಗಿದಾವ ನೋಡ ಅಲ್ಲ.